ಮೀನು ಸಾರು ಮಾಡುವ ವಿಧಾನ. ಆಮೇಲೆ
ಮತ್ತೆ.
ಮೀನು ಸಾರಿಗೆ ಹುಣಸೆಹಣ್ಣು ಬೇಕು, ಜೀರಿಗೆ ಮೆಣಸು ಬೇಕು, ಶುಂಠಿ ಬೇಕು, ಚಕ್ಕೆ ಬೇಕು, ಬೆಳ್ಳುಳ್ಳಿ ಬೇಕು, ಈರುಳ್ಳಿ ಬೇಕು.
ಹ್ಮ್ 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 ಅದೇ ಹುಣ್ಸೆ ನೆನ್ಸ್ಕೋಬೇಕಾ?
ಕಿವುಚಿ ಬಿಟ್ಕೊಂಡ್ರು ಆಯ್ತದೆ. ಹೊಸ ಹುಣಸೆ ಹಣ್ಣಾದರೆ ನಿಮ್ಗೆ ಎಷ್ಟು ಬೇಕು ಆ ಅದಕ್ಕೆ ಅದನ್ನೇ ಹಾಕ್ಯಂಡು ಖಾರದೊಳಕ್ಕೆ ಆಡಿಸಿದ್ರು ಆಯ್ತದೆ.
ಹೌದಾ?
ಹ್ಞೂ, ಚೆನ್ನಾಗಿದೆ ಹುಣಸೆ ಹಣ್ಣು.
ಹ್ಮ್ ಡನ್ ಅತ್ತೆ.
ಅಕ್ಕನಾ ಇದಾ?
ಹಾಂ ಅತ್ತೆ.
ಏನೇನೋ ಮಾಡ್ತೀರ, ಏನೇನೋ ಕತೆ ಹತ್ತಿಸ್ತೀರ.
ಏನವ
ಇದು ಟಮಟೆ ಹಣ್ಣು
ಬಸ್ ಮೂಳೆ ಜಾಸ್ತಿ ಇರಂಗದೆ
ಯಾತ್ರಲ್ಲಿ
ಫಿಶಲ್ಲಿ ಮೂಳೆ ಕಮ್ಮಿ ಇರೋ ತಗೋಬೇಕು ತಾನೆ?
ಅಡ್ಡ ಮುಳ್ಳು ಇರ್ತದೆ.
ಮೆತ್ತ ಕ್ಯಾಪ್ ತೆಗೆದೆ.
ಮತ್ತೆ ಸಾಂಬಾರ್ ಪುಡಿ ಕೇಳಿದ್ರಿ.
ಇದು ಒಗ್ಗರಣೆಗೆ ಹಾಕವ.
ಹೌದಾ?
ಹ್ಞೂ, ಕಾಯಿ ಸಾಂಬಾರು ಪುಡಿ ಇದ್ರೊಳಗೆ ಹಾಕ್ಯಂಡು ಆಡಿಸಿ.
ಕಾಯಿ?
ಯೂಟ್ಯೂಬಿಗೆ ಬೇರೆ ಹಾಕ್ತೀರಾ?
ಹಾಂ, ಮತ್ತೆ ಅತ್ತೆ ಕಾಣೋದು ಬೇಡ್ವಾ? ಅತ್ತೆ ನೋಡಿ ಸಾಕ. ಬಿಸಿ ಬಿಸಿ ಅತ್ತೆ.
ಇನ್ನೊಂಚೂರು ಬಿಡು.
ಸಾಕಾ? ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಎಣ್ಣೆ ಹಾಕಿಕೊಳ್ಳಿ.
ಮೂರು ಕೆ ಜಿ ಮೀನಿಗೆ ಹುಣಸೆ ಹುಳಿ.
ಹ್ಮ್
ಮೂರು ಕೆ ಜಿಯ ಮೀನಿಗೆ ಇಷ್ಟು ಹುಣಸೆ ಹಣ್ಣು.
ಹ್ಮ್
ಅಯ್ಯೋ ಖಾರ.
ಹ್ಮ್ ಇರ ಇರ.
ಏ.
ಇದೆಂತ ಸೌ ಮೀನು ಸಾರು ಮಾಡೋ ವಿಧಾನಗಳು ವಿಧಾನಗಳು ಚೆನ್ನಾಗಿ ಬೇಯಿಸಬೇಕು. ಆಮೇಲೆ ಖಾರ ಪುಡಿ ಉಯ್ಯಬೇಕು. ಆಮೇಲೆ ಮೀನ ಹಾಕಿ ಉಪ್ಪು ಹಾಕಬೇಕು. ಹುಳಿ ಮೀನು ಸಾರಿಗೆ ಬಿಡೋ ವಿಧಾನಗಳು. ಅನ್ನು ಚೆನ್ನಾಗಿ ಬೇಯಿಸಬೇಕು. ಆಮೇಲೆ ಖಾರ ಪುಡಿ ಉಯ್ಯಬೇಕು.
ಮಾಡಿ.
ಏ ಇದು ಹುಳಿ ಸಾಕೈ ಫೈನಲ್ ಅಲ್ಲ, ಈಗಲೇ ನೋಡಬೇಕು. ಫೈನಲ್ ಆದ್ರೆ ನಾನು ಆಚೆ ಹೋಗ್ತೀನಿ.
ಸಾಂಬಾರ್ ಮಾಡ್ಬೇಕಾಯ್ತು.
ನಿಮಗೆ ಖಾರ ಪುಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಹಾಕೊಂಡಿದ್ದೀವಿ.
ತೋರ್ಸತ್ತೆ ಮಿಕ್ಸಿ ಜಾರ್ ತೋರ್ಸತ್ತೆ ಸರಿ.
ಹ್ಞೂ ಖಾರದ ಪುಡಿ ಎರಡು ಚಮಚ ಮೂರು ಚಮಚ ಹಾಕೊಂಡಿದ್ವಿ.
ಸಾಂಬಾರ್ ಪೌಡ್ರು, ಬೇಳೆ ಸಾಂಬಾರ್ ಪೌಡ್ರು.
ತಿಂದ್ರಿ ತಾನೆ?
ಉಪ್ಪದೇ ಇದ್ರು ಕಲಸ್ಬಿಟ್ರು ಆಯ್ತದೆ. ಕಾಯಿ ಯಾರು
ತಾನೇ ತೋರ್ಸತ್ತೆ.
ಅಯ್ಯೋ, ನೀರ ಬಿಡಬೇಕು ಇದಕ್ಕೆ.
ಎಲ್ಲ ಮಿಷಿನ್ ಎಲ್ಲವೇ ಪಾತ್ರೆ.
ತಕೊಳ್ಳಿ ಬಟ್ಲು ಬರಲ್ಲ.
ಕಾಯಿ ಕೊಟ್ಟಂತ ನೀರು.
ಹಾಲ್ ಬಟ್ಲು ತಗೋರ ಪಾಪುಗೆ.
ಮಿಕ್ಸ್ ಮಾಡಿಬಿಟ್ಟು ಅದರೊಳಕ್ಕೆ ಉಯ್ಯೋದು.
ಹೋಗಿ, ಅವಳು ಯಾವಾಗಲೂ ಬರ್ತಾಳೆ, ಹೋಗಿ. ಅವಳು ಬರೋದೇ ಇಲ್ಲ ಅವಳು. ಹೋಗಿ, ಯಾಕೆ?
ಹೋಗ್ತ್ರಿ ಆಮೇಲೆ ಮಮ್ಮಿ ಕರ್ಕ ಬರಲ್ಲ.
ಇಲ್ಲ, ಅವಳ ಶ್ರೀಧಾ ಕರೀತಾಳೆ ತಾನೆ, ಮುತ್ತಮ್ಮನು ಕರ್ಕೊಂಡು ಹೋಗ್ತಾರೆ.
ನೀವೇನೇನ ಮಾಡಿ ನನ್ನ ಕೈಯೆಲ್ಲನೂ ಸುಟ್ಟಾಕಿಸ್ತೀರ ಬಿಡು.
ಅದೇ ನೆನಪು ನೆನಪು ಫಿಶ್ ಸಾರು.
ಹ್ಞೂ, ಅದು ನೆನಪು
ನಾದ್ನಿ ಮಕ್ಳಿಗೆ ಫಿಶ್ ಸಾರು ಮಾಡ್ಕೊಡಕ್ಕೆ ಹೋಗಿ ಕೈ.
ನೋಡಿ.
ಹೋಗೋ.
ಮಾಡಿದ್ದೀನಿ ಹಾಗೆಲ್ಲವ.
ಹ್ಮ್
ಈಗ ಸುಟ್ಕೋಬೇಕು ಅನ್ನೋದೇನು ನಂಗೆ?
ನಾದ್ನಿ ಮಕ್ಳಿಗೆ ಮಾಡ್ಕೊಡ್ಬೇಕಂತ.
ಎಳಿತಾ ಇರ್ತೀಯ ಅಮ್ಮ, ಅಮ್ಮನ್ ಕೊಲೆ ಮಾಡ್ಬಿಡ್ತಾರೆ ಆಮೇಲೆ. ಅವ್ರ ಮನೆಯವ್ರು ಸೇರ್ಕೊಂಡು ಅಮ್ಮನ್ ಸಾಯಿಸ್ಬಿಡ್ತಾರೆ.
ಯಾಕೆ?
ಇನ್ನೊಂದ್ಸತಿ ಇಲ್ಲಿ ಕರ್ಕ ಬರ್ಬೇಡ ಈಗ ಊರಲ್ಲೇ ಬಿಡು.
ಊರಲ್ಲಿ
ಒಂದೊಂದ್ಸತಿ ಅದಕ್ಕೆ ಅವಳನ್ನ ಅದಕ್ಕೆ ಅಲ್ಲೇ ಬಿಡೋದು ಅವಳನ್ನ.
ಹ್ಮ್ ನೋಡ, ಹುಡುಗರು ಅಷ್ಟು ಕರೆದ್ರೂ ಹೋಗಲ್ಲ ಅಂತ.
ಇದ್ದೀನಿ ನೋಡವ, ವಿಡಿಯೋ ಮಾಡವ, ಎಲ್ಲೆಲ್ಲಿ ಬೇಕು ಕಳಿಸ್ಕೊಳವ.
ಸೋಮವಾರ ಊಟ ಮಾಡ್ತಾರೆ.
ನಾವು ಕಾರ್ತಿಕ ಮಾಡಿರ್ತೀವಲ್ಲ, ಇವತ್ತು ಬೆಳಗ್ಗೆನೆ ಪೂಜೆ ಮಾಡಿದ್ದು.
ಮನೇಲಿ.
Morning, good morning.
ಗೊತ್ತೇ ಆಗಲ್ಲ ಅವನಿಗೆ.
ಎಲ್ಲ
ಕೂದಲು ಬರ್ತದೆ ಬರ್ತಾನ.
ನೀನ್ ಇಲ್ಲೇ ಲೆಕ್ಕ ಹಾಕು, ಟೈಮ್ ಎಷ್ಟು?
ಎಷ್ಟಾಯ್ತಾ?
ನಾವು ಅಟ್ಲೀಸ್ಟ್ ಒಂದು ಐದು ಗಂಟೆಗೆ ಹೋಗ್ತಿದ್ರೆ ಸರಿ ಹೋಗೋದು.
ಹಾ,
ನಾವು ಬಂದಾಗ ಆರೇ ಆರು ಕಾಲು,
ಈಗ ಅತ್ತೆ ಆರು ಕಾಲು.
ಆ ಏಳು ಗಂಟೆ
ಒಂದು ಎಂಟು ಗಂಟೆ ಎಂಟೂವರೆ ಆಗುತ್ತಲ್ವ?
ಜಾಸ್ತಿ ಆಯ್ತದೆ.
ನಾವೇ ಹೋಗಿ ಒಂದಿನ ಹತ್ತುವರೆಗೆ ಬಂದಿದ್ದೀವಿ, ಹತ್ತು ಕಾಲು ಹತ್ತುವರೆ.
ನಾನು ಒಂಬತ್ತು ಒಂಬತ್ತು ಕಾಲ್ಗೆಲ್ಲ ಕ್ಲೋಸು.
ಹಾ, ಯಾಕೆ ಅಳ್ತಾವನೆ?
ಏನು ನಿಮ್ಗೆ?
ಅವಾಗ ನಮಗೆ ಡಿಸ್ಟೆನ್ಸ್ ಲಾಂಗ್ ಏನೋ ಕಾಮಾಕ್ಷಿ ಪಾಳ್ಯ.
ಒಂದೊಂದ್ ದಿನ ಬೇಗ ಹೋಯ್ತಾನೆ ಆಟೋದವನಾದ್ರೆ, ಒಂದೊಂದ್ ದಿನ ಒಬ್ಬೊಬ್ಬ ಒಂದು ಕಾಲು ಗಂಟೆ ಆದ್ರೂ ಹೋಗಿರಲ್ಲ, ತಾಳ್ಕೊಂಡು ಹೋಯ್ತಾನೆ.
ಕಲ್ಸ್ಕೊಂಡು ಹೋಗ್ತಾನೆ ಒಬ್ಬೊಬ್ಬ. ನೀನು.
ಯಾರು ಮಾಡಿರೋ ವಿಧಾನಗಳು.
ಹಂಗಲ್ಲ, ಮೀನ್ ಸಾರು ರೆಡಿ ಅನ್ನತ್ತೆ, ಹಂಗೆ ಹಿಡ್ಕತೆ.
ಹಂಗಲ್ಲ.
ಮೀನು ಸಾರು ರೆಡಿಯಾಗಿದೆ, ಊಟ ಮಾಡೋರು ಇನ್ನೂ ಬಂದಿಲ್ಲ.